ಕಳೆದ ಸೀಸನ್ ಒಂದರಲ್ಲಿ ನಮ್ಮ ನಿರೀಕ್ಷೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಬರ್ಬೋದು ಎಂಬ ನಿರೀಕ್ಷೆ ಇತ್ತು. ಆದರೆ ಮತ್ತೆ ನಾವು ಎರಡು ದಿವಸದ ಕಾರ್ಯಕ್ರಮ ನೋಡಿದರೆ ಒಟ್ಟು ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಜನ ಕೂಡ ಭಾಗಿಯಾಗಿದ್ದಂಥದ್ದು.
ಮತ್ತು ಹಲಸಿನ ಹೋಳಿಗೆ ಇದೆ, ಲೈವ್ ಆಗಿ ಮಾಡಿ ಕೊಡ್ತಾರೆ ಇಲ್ಲಿ. ಅದ್ರ ಜೊತೆಗೆ ಹಲಸಿನ ಪುಟ್ಟು ಇದೆ, ಕೇರಳ ಪುಟ್ಟು ಇದೆ.
ಒಂಬತ್ತು ತಂಡಗಳು ಬರಲಿಕ್ಕಿದ್ದಾವೆ.
Zoomin ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಹೊರಡ್ತಾ ಇರುವಂಥ ವಿಷಯ ಏನು ಅಂತ ಹೇಳಿದ್ರೆ, ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಇದರ ಆಶ್ರಯದಲ್ಲಿ ಸಹಜ್ ರೈ ಬಳ್ಳಜ ಇವರ ಸಾರಥ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸವಿಯಲ್ಲಿ ಪಿಲಿಗೊಬ್ಬು ಸೀಸನ್ ಒನ್ ಹಾಗೂ ಫುಡ್ ಫೆಸ್ಟ್ ಬಹಳ ಯಶಸ್ವಿಯಾಗಿ ನಡೆದಿತ್ತು. ಇದೀಗ ಪಿಲಿಗೊಬ್ಬು ಸೀಸನ್ ಟೂ ಹಾಗೂ ಫುಡ್ ಫೆಸ್ಟ್ ಕೂಡ ಎರಡನೇ ವರ್ಷ ನಡೀತಾ ಇದೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯಾದಂಥ ಪೂರ್ವ ತಯಾರಿಯೆಲ್ಲ ಮಾಡಿಕೊಂಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು, ಒಂದು ವಿಶಾಲವಾದಂತ ಒಂದು ಹುಲಿ ಕುಣಿತಕ್ಕೋಸ್ಕರ ಸ್ಟೇಜ್ ನಿರ್ಮಾಣ ಆಗಿದೆ. ಇನ್ನು ಬಂದಿರುವಂತಹ ವೀಕ್ಷಕರಿಗೋಸ್ಕರ, ಆಡಿಯನ್ಸಿಗೋಸ್ಕರ ಇಲ್ಲಿ ಕೆಳಗೆ ಚೇರ್ನ ವ್ಯವಸ್ಥೆ ಕೂಡ ಆಗಿದೆ. ಇನ್ನು ಗ್ಯಾಲರಿಯ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇನ್ನು ಏನು ಅಂತ ಹೇಳಿದ್ರೆ, ಬಂದಿರುವಂತಹ ಅತಿಥಿ ಅಭ್ಯಾಗತರುಗಳಿಗೆ ವಿಶಾಲವಾದಂತಹ ಸಭಾಂಗಣ ಕೂಡ ನಿರ್ಮಿಸ್ತಾ ಇದ್ದಾರೆ. ಇನ್ನು ಇಲ್ಲಿ ಸಿದ್ಧತೆ ತುಂಬಾ ಭರದಿಂದ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಫುಡ್ ಫೆಸ್ಟ್ಗೆ ನನ್ನ ಹಿಂಬದಿಯಲ್ಲಿ ಸ್ಟಾಲ್ಗಳೆಲ್ಲ ಹಾಕ್ತಾ ಇದ್ದಾರೆ. ಐವತ್ತಕ್ಕೂ ಹೆಚ್ಚು ಸ್ಟಾಲ್ಗಳಲ್ಲಿ ಸಿದ್ಧವಾಗ್ತಾ ಇದೆ. ನಮ್ಮೆಲ್ಲರಿಗೆ ಒಳ್ಳೆ ರೀತಿಯಾದಂಥ ಖಾದ್ಯಗಳನ್ನ ಉಣಬಡಿಸ್ಲಿಕ್ಕೆ ಒಂದು ಒಳ್ಳೆ ರೀತಿಯಾದಂಥ ಸ್ಟಾಲ್ಗಳನ್ನ ವ್ಯವಸ್ಥೆ ಇಲ್ಲಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಸುತ್ತಲೂ ಕೂಡ ಒಂದು ನೀಟಾಗಿ ಸ್ಟಾಲ್ಗಳ ಅಳವಡಿಕೆ ಆಗಿದೆ ಇಲ್ಲಿ. ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಇದರ ಸಾರಥಿ ರೂವಾರಿಯಾಗಿರುವ ಸಹಜ್ ರೈ ಬಳ್ಳಜ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಪಿಲಿಗೊಬ್ಬು ಸೀಸನ್ ಟೂ ನ ಪೂರ್ವ ತಯಾರಿ ಎಲ್ಲ ಯಾವ ರೀತಿಯಾಗಿ ನಡೀತಾ ಇದೆ?
ನೋಡಿ, ಈಗಾಗಲೇ ಎಲ್ಲ ತಯಾರಿಗಳು ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ತಯಾರಿ ಆಗಿದೆ. ಪಂಡಾಲ್ನ ವ್ಯವಸ್ಥೆ ಆಗಿರ್ಬೋದು, ಒಳಗೆ ಇದು ಹುಲಿ ಕುಣಿತ ಸ್ಟೇಜ್ ಇರ್ಬೋದು, ಮತ್ತೆ ಎಲ್ಲ ಈ ಫುಡ್ ಫೆಸ್ಟಿಗೆ ಬೇಕಾದಂತಹ ಪಗೋಡ ಟೆಂಟ್ ಆಗಿರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆಗಳು ಈಗಾಗಲೇ ಸಿದ್ಧತೆಗಳು ಆಗ್ತಾ ಇದೆ.
ಎಷ್ಟು ದಿನಗಳಿಂದ ಈ ಸಿದ್ಧತೆಗಳು ನಡೀತಾ ಇದೆ ಸರ್?
ನೋಡಿ, ಹತ್ತು ದಿವಸದ ಹಿಂದೆ ಚಪ್ಪರ ಮುಹೂರ್ತವನ್ನು ಮಾಡಿ ನಿರಂತರವಾಗಿ ಹತ್ತು ದಿವಸದಿಂದ ಎಲ್ಲ ಕೆಲಸಗಳು ಈಗಾಗಲೇ ನಾನು ಹೇಳಿದ ಹಾಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕಿದ್ರೆ ನಿರಂತರ ತುಂಬಾ ದಿವಸ ಬೇಕಾಗ್ತದೆ. ಹಾಗೆ ಹತ್ತು ದಿವಸದಿಂದ ನಿರಂತರವಾಗಿ ಕೆಲಸ ಕಾರ್ಯಗಳಾಗ್ತಾ ಇದೆ.
ಇನ್ನು ಈ ಕಾರ್ಯಕ್ರಮದ ಖರ್ಚು ವೆಚ್ಚದ ಬಗ್ಗೆ ಹೇಳೋದಿದ್ರೆ ಸರ್?
ನೋಡಿ, ನಾವೇ ನಮ್ಮ ವಿಜಯ ಸಾಮ್ರಾಟ್ ಸಂಸ್ಥೆ ಎಲ್ಲ ಯುವಕರು ನಾವು ಒಟ್ಟು ಸೇರಿಕೊಂಡು ನಮ್ಮೆಲ್ಲರೂ ಗೆಳ ಗೆಳೆಯರ ಮತ್ತು ನಮ್ಮೆಲ್ಲ ಮಾರ್ಗದರ್ಶಕರಿದ್ದಾರೆ, ಅವರೆಲ್ಲ ಸಹಕಾರದಿಂದ ಮತ್ತು ಎಲ್ಲ ನಮ್ಮ ಹಿತೈಷಿಗಳ ದಾನಿಗಳ ಸಹಕಾರದಿಂದ ಇದೊಂದು ಒಳ್ಳೆ ರೀತಿಯಲ್ಲಿ ಆಗ್ತದೆ.
ಸರ್, ಸೀಸನ್ ಒನ್ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಈಗ ಸೀಸನ್ ಟೂ ನಿಂದ ಜನರು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಸ್ಪೆಷಾಲಿಟಿಯನ್ನ?
ನೋಡಿ, ಸೀಸನ್ ಒಂದರಲ್ಲಿ ನಾವು ಮೊನ್ನೆ ತಾನೇ ಹೇಳಿದ ಹಾಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು Puttur ಇನಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ವೇದಿಕೆಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ದಸರಾದ ಸಂದರ್ಭದಲ್ಲಿ Puttur ಇನ ಜನತೆಯನ್ನೆಲ್ಲ ಒಂದು ಕಡೆ ಒಟ್ಟಿಗೆ ಸೇರಿಸಬೇಕೆಂಬ ದೃಷ್ಟಿಯಿಂದ ಇಲ್ಲಿ ನಾವು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು. ಆ ಕಳೆದ ಸೀಸನ್ ಒಂದರಲ್ಲಿ ನಮ್ಮ ನಿರೀಕ್ಷೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಬರ್ಬೋದು ಎಂಬ ನಿರೀಕ್ಷೆ ಇತ್ತು. ಆದರೆ ಮತ್ತೆ ನಾವು ಎರಡು ದಿವಸದ ಕಾರ್ಯಕ್ರಮ ನೋಡಿದರೆ ಒಟ್ಟು ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಜನ ಕೂಡ ಭಾಗಿಯಾಗಿದ್ದಂಥದ್ದು ನಿಮಗೆ ಸಹ ಗೊತ್ತುಂಟು. ಈ ಬಾರಿ ಸೀಸನ್ ಎರಡರಲ್ಲಿ, ಯಾಕಂದ್ರೆ ಸೀಸನ್ ಒಂದರ ಕಾರ್ಯಕ್ರಮವನ್ನು ಜನ ಅದು ಒಪ್ಪಿಕೊಂಡಿದ್ದಾರೆ, ಜನರು ನಮ್ಮ ಕಾರ್ಯಕ್ರಮದ ಬಗ್ಗೆ ಪ್ರೋತ್ಸಾಹವನ್ನು ವ್ಯಕ್ತಪಡಿಸಿದ್ದಾರೆ. ಆ ಆ ದೃಷ್ಟಿಯಲ್ಲಿ ಈ ಸಲದ ಕಾರ್ಯಕ್ರಮ ಕೂಡ ಒಂದು ವಿಭಿನ್ನ ರೀತಿಯಾಗಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಎಲ್ಲ ಕಳೆದ ವರ್ಷದಾಗಿ ಎಲ್ಲ ವಿಶೇಷತೆಗಳು ಈ ವರ್ಷ ಕೂಡ ಅದೇ ರೀತಿ ಅದೇ ರೀತಿ ಇರ್ತದೆ. ಅಂದ್ರೆ ಹೊಸದಾಗಿ ಏನಂತ ಹೇಳಿದ್ರೆ, ಕಳೆದ ಬಾರಿ ಒಂದು ಮೂವತ್ತೈದು ಸ್ಟಾಲ್ಗಳು ಫುಡ್ ಫೆಸ್ಟಲ್ಲಿ ಸ್ಟಾಲ್ಗಳು ಭಾಗವಹಿಸಿದ್ದವು. ಈ ಬಾರಿ ಐವತ್ ಐವತ್ತಕ್ಕಿಂತ ಅಧಿಕ ಸ್ಟಾಲ್ಗಳು ಫುಡ್ ಫೆಸ್ಟ್ನಲ್ಲಿ ಭಾಗವಹಿಸ್ತಾ ಇದ್ದವು.
ಸರ್, ಇನ್ನು ವಿಶೇಷ ಆಕರ್ಷಣೆ ಏನಂತ ಹೇಳಿದ್ರೆ ಸೆಲೆಬ್ರಿಟೀಸ್ ಬರೋದು. ಈ ಸರ್ತಿ ಮುರಳಿ ಅವರು ಬರ್ತಾರೆ ಅಂತ ಹೇಳೋದು ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಇನ್ನು ಬೇರೆ ಯಾರೆಲ್ಲ ಬರ್ತಾ ಇದ್ದಾರೆ ಸರ್?
ನೋಡಿ, ಮೊನ್ನೆ ತಾನೇ ಅದು ಮಾ ಪತ್ರಿಕಾಗೋಷ್ಠಿ ಕರೆಯುವಾಗ ಹೇಳಿದೆ ನಾನು ನಿನ್ನೆ, ಶ್ರೀ ಮುರಳಿ ಅವರು ಅವರು ಕೂಡ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಇಲ್ಲಿನ ಕೋಸ್ಟಲ್ ರೂಪೇಶ್ ಶೆಟ್ಟಿ ಅವರು, ಜೊತೆಗೆ ನಮ್ಮ ಇಲ್ಲಿಯ ಸ್ಥಳೀಯ ಪ್ರತಿಭೆಗಳಾದ ದೀಪಕ್ ರೈ ಅವರು ಆಗಿರ್ಬೋದು, ಮತ್ತೆ ವಿಜೇತ ಪೂಜಾರಿ ಆಗಿರ್ಬೋದು, ಮತ್ತೆ ಸಮನ್ ವೀರಯ್ಯ ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಪಿಲಿಗೊಬ್ಬು ಸಮಿತಿ ಅಧ್ಯಕ್ಷರಾಗಿರುವ ಉಮೇಶ್ ನಾಯ್ಕ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮ ಫುಡ್ ಫೆಸ್ಟ್ ನ ಬಗ್ಗೆ ಏನ್ ಹೇಳ್ತೀರಿ?
ಫುಡ್ ಫೆಸ್ಟಿನ ಬಗ್ಗೆ ಅತ್ಯಂತ ನಿರೀಕ್ಷೆಯ ಒಂದು ಫುಡ್ ಫೆಸ್ಟ್ ಆಗಿದೆ ಇದು. Puttur ಇನಲ್ಲಿ ಒಂದು ಹೊಸತನವನ್ನು ತರುವಂಥ ಒಂದು ವಿನೂತನ ಪರಿಕಲ್ಪನೆ ನಮ್ಮ ಯುವ ನಾಯಕ ಸಹಜರೈ ಅವರಿಂದ. ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಹೆಸರಾಂತ ಒಂದು ಖಾದ್ಯ ಮಳಿಗೆಗಳು ಇಲ್ಲಿ ಬರ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಕರಾವಳಿಯ ಸೊಗಡಿನ ರುಚಿಕರವಾದಂಥ ಸಾಂಪ್ರದಾಯ ಸಾಂಪ್ರದಾಯಿಕ ಅಡುಗೆಗಳು, ತಿಂಡಿಗಳು ಇಲ್ಲಿ ನಾವು ಹಾಕಿದ್ದೇವೆ.
ಇನ್ನು ಎಷ್ಟು ಎಷ್ಟು ಸ್ಟಾಲ್ಗಳಿದೆ ಸರ್?
ಸುಮಾರು ಐವತ್ತು ಸ್ಟಾಲ್ಗಳಿಗೆ ಮಾತ್ರ ಈ ಬಾರಿ ನಾವು ಅವಕಾಶ ಕೊಟ್ಟಿದ್ದೇವೆ. ನೂರಕ್ಕೂ ಅಧಿಕ ಆಹಾರ ಮಳಿಗೆಗಳು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ. ಆದರೆ ಐವತ್ತು ಸ್ಟಾಲ್ಗಳಿಗಷ್ಟೇ ನಾವು ಇದನ್ನು ಸೀಮಿತ ಮಾಡಿದ್ದೇವೆ.
ಇನ್ನು ಯಾವ್ಯಾವ ಖಾದ್ಯಗಳನ್ನ ಸವಿಲಿಕ್ಕೆ ನಮ್ಗೆ ಅವಕಾಶ ಇದೆ ಸರ್? ಈ ಸರ್
ಅದೇ ಮುಖ್ಯವಾಗಿರುವಂಥದ್ದು. ಬಿಸಿ ಬಿಸಿಯಾದ ಲೈವ್ ಮಸಾಲೆ ದೋಸೆ ಇದೆ, ಲೈವ್ ರುಮಾಲಿ ರೋಟಿ ಇದೆ, ಮತ್ತು ಹಲಸಿನ ಹೋಳಿಗೆ ಇದೆ, ಲೈವ್ ಆಗಿ ಮಾಡಿ ಕೊಡ್ತಾರೆ ಇಲ್ಲಿ. ಅದ್ರ ಜೊತೆಗೆ ಹಲಸಿನ ಪುಟ್ಟು ಇದೆ, ಕೇರಳ ಪುಟ್ಟು ಇದೆ, ಮತ್ತು ಆಪಮ್ ಇದೆ, ನೀರು ದೋಸೆ ಇದೆ, ಸೇಮಿಗೆ ಪುಂಡಿ, ಈ ರೀತಿಯ ದೊಡ್ಡ ಪಟ್ಟಿಗಳಿದೆ. ಐಸ್ ಕ್ರೀಮ್ಗಳು, ಬಗೆ ಬಗೆಯ ಐಸ್ ಕ್ರೀಮ್ಗಳಿದೆ. ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಅಮೆರಿಕದಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸನ್ನು ಮಾಡಿರುವಂಥ ಓರ್ವ ಯಶಸ್ ಅಂತ ಹೇಳುವಂಥ ಓರ್ವ ತರುಣ, ಅವನು ಇದೇ ಒಂದು ಆಹಾರ ಮಳಿಗೆಗಳ ಇದನ್ನು ನೋಡಿ Puttur ಇಗೆ ಬಂದು ಇಲ್ಲಿ ಅವರ ಒಂದು ವಿಶೇಷ ಮಳಿಗೆಯನ್ನು ಕೂಡ ಅವರು ಹಾಕಿದ್ದಾರೆ. ಅದು ಕೂಡ ನಮ್ಮ ಒಂದು ವಿಶೇಷತೆ ಅಂತ ಹೇಳ್ತೇನೆ.
ಪಿಲಿಗೊಬ್ಬು ಸಮಿತಿಯ ಉಪಾಧ್ಯಕ್ಷರಾಗಿರುವ ಶಂಕರ್ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಎಷ್ಟು ಹುಲಿ ಕುಣಿತಗಳ ತಂಡ ಬರ್ತಾ ಇದೆ ಸರ್?
ಸುಮಾರು ಒಂಬತ್ತು ತಂಡಗಳು ಬರಲಿಕ್ಕಿದ್ದಾವೆ. ನವರಾತ್ರಿ ಅಂತ ಹೇಳಿದ ಕಾರಣ ಒಂಬತ್ತು ದಿನ ಮತ್ತು ಒಂಬತ್ತು ತಂಡಗಳು ಅಂತ ಹೇಳಿ, ಹೌದು, ನವರಾತ್ರಿ ಟೈಮಲ್ಲಿ ಆಗುವ ಕಾರಣ ಹಾಗೆ ಒಂಬತ್ತು ತಂಡಗಳು ಭಾಗವಹಿಸ್ತಾ ಇದ್ದಾರೆ.
ನವರಾತ್ರಿ ಅಂತ ಇನ್ನು ಎಷ್ಟು ಜನರ ನಿರೀಕ್ಷೆ ಇದೆ ಸರ್? ಈ ಸಲ
ಸುಮಾರು ಲಕ್ಷಕ್ಕೂ ಅಧಿಕ ಜನಗಳ ನಿರೀಕ್ಷೆ ಇದೆ. ಕಳೆದ ವರ್ಷ ನಾವು ಏನು ಅಂದ್ಕೊಂಡಿದ್ದೇವೆ ಅದಕ್ಕಿಂತ ಒಂದಷ್ಟು ಪಟ್ಟು ಜಾಸ್ತಿ ಜನಗಳ, ಸುಮಾರು ಒಂದೂವರೆ ಲಕ್ಷ ಜನಗಳು ಕಳೆದ ವರ್ಷ ಸೇರಿದ್ದಾರೆ. ಈ ವರ್ಷ ಅದಕ್ಕಿಂತಲೂ ಜಾಸ್ತಿ ನಿರೀಕ್ಷೆ ಇದೆ ನಮಗೆ.
ಸರ್, ಇನ್ನು ಲಾಸ್ಟ್ ಟೈಮ್ ಸ್ವಚ್ಛತೆಗೆ ಒಂದು ಒಳ್ಳೆ ಪ್ರಶಂಸೆ ಕೂಡ ಸಿಕ್ಕಿದೆ. ಈ ಬಾರಿ ಯಾವ ರೀತಿಯಾಗಿ ಸ್ವಚ್ಛತಾ ತಂಡಗಳನ್ನ ನೀವು ಮಾಡ್ತೀರಿ?
ಹೌದು, ಸುಮಾರು ಲಕ್ಷದ ಲಕ್ಷಕ್ಕೂ ಅಧಿಕ ಜನಗಳು ಇಲ್ಲಿ ಸೇರುವ ಕಾರಣ ಇಲ್ಲಿಗೆ ಸ್ವಚ್ಛತೆಗೆ ಮೈನ್ ಮುಖ್ಯವಾಗಿ ಆದ್ಯತೆ ಕೊಟ್ಟಿದ್ದೇವೆ. ಯಾಕೆಂದರೆ ಕಸ ಕಡ್ಡಿಗಳು ಬೀಳ್ತದೆ, ಅದನ್ನು ಕೂಡಲೇ ಹೆಕ್ಕಿ ತೆಗೆದು ಅಲ್ಲಿಂದ ಸ್ಥಳಾಂತರಿಸಲಿಕ್ಕೆ ಒಂದು ಹತ್ತು ಜನರು ನಿರಂತರವಾಗಿ ಇಲ್ಲಿ ಕಾರ್ಯ ಕೆಲಸ ಮಾಡ್ತವೆ.
ನೋಡಿದ್ರಲ್ಲ ಪಿಲಿಗೊಬ್ಬು ಸೀಸನ್ ಟೂ ಹಾಗೂ ಫುಡ್ ಫೆಸ್ಟ್ ನ ಪೂರ್ವ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ. ಇನ್ನು ಸಹಜ್ ರೈ ಬಳ್ಳಜ ಅವರು ನಮಗೆ ಇಡೀ ಕಾರ್ಯಕ್ರಮದ ಸಂಕ್ಷಿಪ್ತವಾದಂಥ ವಿವರ ಕೊಟ್ಟರು. ಹಾಗಾದ್ರೆ ನೀವು ಕೂಡ ಬನ್ನಿ, ಐದನೇ ಆರನೇ ತಾರೀಕಿಗೆ ಇಲ್ಲಿ ಪಿಲಿಗೊಬ್ಬು ಹಾಗೂ ಫುಡ್ ಫೆಸ್ಟ್ ನಡೆಯುತ್ತೆ. ನೀವು ಕೂಡ ಬನ್ನಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.